ಅವರ ಭಾಗ್ಯದ ನನಗೆ ಬೇಕು, ಅವರ ಕೈಯಿಂದ ಸಿಗಬೇಕು ಅಂತ. ಯಾಕೆಂದ್ರೆ ಯಾವುದೇ ಒಂದು ಕಳಂಕ ಇಲ್ಲದಂತ ಒಂದು ಮಠ ಅಂತ ಹೇಳಿದ್ರೆ ಎಡನೀರು ಮಠ, ಸರಿ, ನಮ್ಮ ಜಗದ್ಗುರು ಆದಿಶಂಕರಾಚಾರ್ಯರ ಮಠ ಅಂತ ಹೇಳ್ಬೋದು. ಸುಪ್ರೀಂ ಸುಪ್ರೀಂ ಕೋರ್ಟಿನ ಒಂದು ಕಾನೂನೇ ಆ ಮಠದ ಹೆಸರಿನಲ್ಲಿ ಇವಾಗಲೂ ಇದೆ. ಹಾಗಿರುವಾಗ ಬಹಳ ಪವಿತ್ರವಾದಂತಹ ಮಠ, ಪ್ರಕೃತಿಯ ಸುಂದರ ತಾಣದಲ್ಲಿರುವಂತಹ ಮಠ. ನಾನು ಆವಾಗ ಆವಾಗ ಹೋಗ್ತಾ ಇದ್ದೇನೆ ಅಲ್ಲಿಗೆ. ನಾನು ಈಗ ಸ್ವಲ್ಪ ಸಮಯದಿಂದ ಹೋಗ್ಲಿಕ್ಕೆ ಆಗದ ಕಾರಣ ಸಾಧಾರಣ ಒಂದು ವರ್ಷದಿಂದ ಸ್ವಲ್ಪ ಗ್ಯಾಪ್ ಆಗಿದೆ. ಅದರ್ವೈಸ್ ನಾನು ಎಲ್ಲ ತಿಂಗಳಿಗೆ ಒಂದೆರಡು ತಿಂಗಳಿಗೆ ಒಮ್ಮೆ ಆದ್ರೆ ಅಲ್ಲಿ ಭೇಟಿ ಆಗ್ತಾ ಇದ್ದೇನೆ. ನನ್ನ ಮನೆಯಿಂದ ಮಕ್ಕಳು ಮತ್ತು ಧರ್ಮಪತ್ನಿಗೆ ತುಂಬಾ ಹೆದರಿಕೆ ಆಗ್ತದೆ. ನಾನು ಎಡನೀರು ಮಠಕ್ಕೆ ಹೋಗ್ತಾ ಇದ್ದೇನೆ ಅಂತ ಹೇಳಿದ್ರೆ ಅವರಿಗೆ ಹೆದರಿಕೆ ಏನು ಅಂತ ಹೇಳಿದ್ರೆ, ನಾನು ಯಾವತ್ತು ಹೇಳೋದಿತ್ತು, ಒಂದು ದಿವಸ ನಾನು ಕಾಡಿಗೆ ಹೋದ್ರೆ ಪುನಃ ಬರ್ಲಿಕ್ಕಿಲ್ಲ, ಅಲ್ಲಿಯೇ ತಪಸ್ಸು ಕೂತ್ಕೊಳ್ತೇನೆ ಅಂತ. ಹಾಗಾಗಿ ಅವರು ಯಾವಾಗಲೂ ನಾನು ಎಡನೀರು ಮಠಕ್ಕೆ ಹೋಗ್ತೇನೆ ಅಂತ ಹೇಳುವಾಗ ಅವರಿಗೆ ಹೆದರಿಕೆ, ಇವರು ಅಲ್ಲಿ ಹೋಗಿ ಸ್ವಾಮಿಗೆ ಕೂತ್ಕೊಳ್ಳುವುದಿಲ್ಲಲ್ಲ ಇನ್ನು ಅಂತ. ಹಾಗೆ ಊರಿಂದ ಒಂದೆರಡು ದಿವಸ ನಾನು ಬರ್ಲಿಲ್ಲ ಅಂತಂದ್ರೆ ಊರಿನ ಅಲ್ಲಿ ಬದಿಯಡ್ಕದಲ್ಲಿ ಮಾವನವರಿದ್ದಾರೆ, ಮಾವನವರು ಅಲ್ಲಿಗೆ ಕಾಣ್ಲಿಕ್ಕೆ ಬರ್ತಾರೆ. ನಾನು ಅಲ್ಲಿ ಹೋದ್ರೆ ಮಠದಲ್ಲಿ ತಂಗುದುಂಟು, ಸ್ವಾಮಿಗಳಿಗೆ ಗೊತ್ತುಂಟು, ಅವರ ವ್ಯವಸ್ಥೆ ಎಲ್ಲ ಮಾಡ್ತಾರೆ. ನಾನು ಅಲ್ಲಿ ತುಂಬಾ ಸಂತೋಷ ಆಗ್ತದೆ. ಅಲ್ಲಿಯ ಭೋಜನ ವ್ಯವಸ್ಥೆ ಎಲ್ಲ ಪ್ರಾಕೃತಿಕವಾದಂಥದ್ದು, ಪುರಾತನ ಕಾಲದಲ್ಲಿ ಹೇಗಿತ್ತು ಅದೇ ರೀತಿಯಲ್ಲಿ ಕಲ್ಲಿನಲ್ಲಿ ಕಡದು, ಈಗ ಟೆಕ್ನಾಲಜಿ ಇದ್ದರೂ ಮಾಡುವಂಥ ಆಹಾರವನ್ನು ಸೇವಿಸಿ ಹೊರಗೆ ಬಂದ ಮೇಲೆ ನಿಜವಾಗಿ ಒಂದು ವರ್ಷದ ಎನರ್ಜಿ ನನಗೆ ಒಮ್ಮೆ ಅಲ್ಲಿಗೆ ಹೋದ್ರೆ ಇಡೀ ಒಂದು ವರ್ಷದ ಎನರ್ಜಿ ಅಲ್ಲಿಂದ ಸಿಗ್ತದೆ ನನಗೆ. ಹಾಗಾಗಿ ಇವತ್ತು ಆ ಒಂದು ಭಾಗ್ಯ ನನಗೆ ಸಿಕ್ಕಿದ್ದಕ್ಕೆ ತುಂಬಾ ಸಂತೋಷ ಆಗ್ತಾ ಇದೆ. ಮಾಡಿಕೊಂಡು ಧರ್ಮ ಧರ್ಮವನ್ನು ರಕ್ಷಣೆ ಮಾಡ್ತಾ ಇದ್ದೇವೆ ಅಂತ ಹೇಳಿ ತೋರಿಸುವುದು ದೊಡ್ಡದಲ್ಲ. ಇಂತಹ ವ್ಯವಸ್ಥೆಯನ್ನು ಯಾರಿಗೂ ಉಪದ್ರ ಕೊಡದೆ ಮಾಡುವಂಥದ್ದು ಬಹಳ ಪ್ರಾಮುಖ್ಯವಾದದ್ದು. ಯಾಕೆಂತ ಹೇಳಿದ್ರೆ, ಇನ್ನೊಬ್ಬ ನಟ್ಟ ಗಿಡ ಯಾವತ್ತೋ ಒಂದು ವರ್ಷ ನಟ್ಟಂತ ಗಿಡ, ಅದು ಅವನು ನಟ್ಟದ್ದು ಸರಿಯಲ್ಲ, ಗಿಡ ಸರಿಯಲ್ಲ ಅಂತ ಹೇಳಿ ಅದನ್ನು ಮುರಿದು ಹಾಕುವಂತ ಕೆಲಸ ಮಾಡೋದಕ್ಕಿಂತ ಒಳ್ಳೇದು ಅವನು ಹಾಕಿದ ಗಿಡ ಅವನ ಪ್ರಕಾರ ಅದು ಸರಿಯಾಗಿ ಇರ್ಲಿ, ಅವನು ಅದನ್ನು ನೋಡ್ತಾ ಇರ್ಲಿ, ನಾನಿನ್ನೊಂದು ಗಿಡವನ್ನು ನಟ್ಟು ಬೆಳೆಸ್ತೇನೆ ನನ್ನ ಪ್ರಕಾರವಾಗಿ, ನಾನು ನಟ್ಟಂತ ಗಿಡಗಳು ಪ್ರಕೃತಿಗೆ ಬೇಕಾದಂತ ರೂಪದಲ್ಲಿ ನಾನು ನಟ್ಟು ಬೆಳೆಸ್ತಾ ಇದ್ದೇನೆ, ಆ ರೀತಿ ಇರ್ಲಿ ಅಂತ ಹೇಳುವಂತ ಭಾವನೆ ನಮ್ಮಲ್ಲಿ ಧರ್ಮದ ಪ್ರಕಾರವೂ ಇರಬೇಕು. ಇವಾಗ ಹಾಗೆ ನಡೀತಾ ಇಲ್ಲ. ಯಾರೋ ಒಬ್ಬರನ್ನು ಹೊಡೆದು ಬಡಿದು ದೇವರ ನಾಮ ಹೇಳು ಅಂತ ಹೇಳಿ ಅವನನ್ನ ಪ್ರೇರೇಪಣೆ ಮಾಡುದು, ಹೊಡೆದು ಬಡಿದು ಅವನನ್ನು ಕೊಂದು ಪ್ರೇರೇಪಣೆ ಮಾಡುವುದಕ್ಕೆ ಯಾವ ದೇವರು ಯಾವ ಇತಿಹಾಸದಲ್ಲಿ ಯಾವ ಚರಿತ್ರೆಯಲ್ಲಿಯೂ ಹೇಳಲೂ ಇಲ್ಲ, ಬರೆಯಲೂ ಇಲ್ಲ, ಯಾವ ಶಾಸ್ತ್ರದಲ್ಲಿಯೂ ಇಲ್ಲ. ಆದರೆ ನಾವು ಇವಾಗ ಮಾಡುತ್ತಾ ಇರುವಂತದ್ದು ಅದು. ಸಣ್ಣ ಮಕ್ಕಳಲ್ಲಿ ನಾವು ಧರ್ಮದ ಬೀಜವನ್ನು ಬಿತ್ತುತ್ತಾ ಇದ್ದೇವೆ. ಆದರೆ ಧರ್ಮದ ಬೀಜವನ್ನು ಬಿತ್ತಿದ ಮೇಲೆ ಆ ಬೀಜಕ್ಕೆ ನೀರನ್ನು ಹಾಕಿ ಅದು ಗಿಡವಾಗಿ ಮರವಾಗಿ ಬೆಳೆಯುವಂತ ಆ ಒಂದು ಕೆಲಸವನ್ನು ನಾವು ಮಾಡ್ತಾ ಇಲ್ಲ. ಹಾಗಾಗಿ ಆ ಬೀಜ ಮರವಾಗುವುದೇ ಇಲ್ಲ. ಆ ಬೀಜ ಒಂದು ಸಣ್ಣ ಗಿಡವಾಗಿ ಅಲ್ಲಿಯೇ ನಾಶ ಆಗ್ತಾ ಇದೆ ಅಂತ ಹೇಳ್ಬೋದು. ಧರ್ಮ ಈ ತರ ಇವತ್ತು ನಡೀತಾ ಇದೆ. ಭಜನೆ ಆಗಬೇಕಾದಲ್ಲಿ ಇವಾಗ ವಿಭಜನೆಗಳು ನಡೀತಾ ಇದೆ. ಯಾರೋ ಪೂರ್ವಕಾಲದಿಂದ ಅವರು ಮೀನು ಮಾಂಸಗಳಲ್ಲಿ ಋಷಿ ಮುನಿಗಳು, ನಾನು ಸ್ವಾಮೀಜಿ ಹತ್ರ ಒಂದು ದಿನ ಕೂತ್ಕೊಂಡು ಮಾತನಾಡ್ತಾ ಇರುವಾಗ ಅವರು ಈ ವಾಕ್ಯವನ್ನು ಉಲ್ಲೇಖ ಮಾಡಿದ್ರು. ನನಗೆ ತುಂಬಾ ಸಂತೋಷ ಆಯಿತು. ಆಗಿನ ಕಾಲದಲ್ಲಿ ಋಷಿ ಮುನಿಗಳು ಮೀನು ಮಾಂಸವನ್ನು ತಿಂದವರು ಇದ್ದಾರೆ, ಇಲ್ಲ ಅಂತಲ್ಲ. ಹಾಗಿರುವಾಗ ಅದು ಹಾಗೆ ನಮ್ಮ ವಂಶದಲ್ಲಿಯೂ ಶಾಕ್ತೆ ವಂಶ, ವೈಷ್ಣವ ವಂಶ, ಬೇರೆ ಬೇರೆ ವಂಶ ಇದೆ. ಶಾಕ್ತೆ ವಂಶದವರು ಹಿಂದಿನ ಕಾಲದಿಂದಲೇ ಅವರು ಮೀನು ಮಾಂಸ ತಿನ್ನುವಂಥವ್ರು. ಅವರನ್ನು ನಾವು ಹೊಡೆದು ಬಡಿದು ನೀನು ತಿನ್ಬೇಡ ಅಂತ ಹೇಳಿದ್ರೆ ದೇವರು ಮೆಚ್ಚುತ್ತಾರೆ ಅಂತ ಹೇಳುವಂಥದ್ದು ಸರಿಯಲ್ಲ ಅಂತ ನಾನು ಹೇಳ್ತಾ ಇದ್ದೇನೆ. ನಾವು ನಮ್ಮ ಧರ್ಮವನ್ನು ಯಾವ ರೀತಿ ಪರಿಪಾಲನೆ ಮಾಡಬೇಕು, ನಮ್ಮ ಧರ್ಮ ರಕ್ಷಣೆ ಯಾಕೆ ಹೇಗೆ ಮಾಡಬೇಕು ಅಂತ ಹೇಳುವಂಥದ್ದನ್ನು ನಾವು ಕಲಿಬೇಕು, ನಮ್ಮ ಮಕ್ಕಳಿಗೂ ಕಲಿಸಬೇಕು ಅಂತಲ್ಲದೆ ನಾವು ಬೇರೆ ರೀತಿಯನ್ನು ಹಿಡಿದುಕೊಂಡು ಮಾಡುವುದು ತಪ್ಪು. ನಾನು ಯಾವತ್ತೂ ಹೇಳುವುದುಂಟು, ನಮ್ಮ ಗುಡಿ ಗೋಪುರ ತಲ ದೇವಸ್ಥಾನಗಳನ್ನು ಯಾರಾದರೂ ನಾಶ ಮಾಡಬಹುದು, ಆದರೆ ನಮ್ಮ ಧರ್ಮವನ್ನು ನಾಶ ಮಾಡಲಿಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ. ನಮ್ಮ ಧರ್ಮ ನಾಶ ಆಗುವುದಿದ್ರೆ ಅದು ನಮ್ಮಿಂದಲೇ ನಾಶ ಆಗಬೇಕು ಅಂತಲ್ಲದೆ ಬೇರೆಯವರಿಂದ ನಾಶ ಆಗಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ಹಲವಾರು ದೇವಸ್ಥಾನಗಳು, ನಾನು ಇಡೀ ಪ್ರಪಂಚದಲ್ಲಿ, ಭಾರತದಲ್ಲಿ ಮಾತ್ರ ಅಲ್ಲ, ಇಡೀ ಪ್ರಪಂಚದ ಹಲವಾರು ದೇವಸ್ಥಾನಗಳಲ್ಲಿ ಟ್ರಸ್ಟ್ನಲ್ಲಿದ್ದೇನೆ, ಮೆಂಬರ್ನೆಲ್ಲ ಆಗಿದ್ದೇನೆ, ಹಲವಾರು ದೇವಸ್ಥಾನಗಳಿಗೆ ವಿಸಿಟ್ ಮಾಡ್ತಾ ಇದ್ದೇನೆ, ಬ್ರಹ್ಮಕಲಶದಲ್ಲಿ ಹೋಗ್ತಾ ಇರ್ತೇನೆ. ಎಲ್ಲ ನೋಡುದೇನು ಅಂತ ಹೇಳಿದ್ರೆ, ಈಗಿನ ಮಕ್ಕಳು ದೇವಸ್ಥಾನಕ್ಕೆ ಹೋಗುದು ಹಾಫ್ ಪ್ಯಾಂಟ್ ಹಾಕೊಂಡು, ಬರ್ಮೋಡ ಹಾಕಿಕೊಂಡು, ಜರ್ಸಿ ಹಾಕಿಕೊಂಡು ದೇವಸ್ಥಾನದ ಒಳಗೆ ಹೋಗ್ತಾರೆ. ನಾವೇನು ಹಾಗೆ ಮಾಡ್ತಾ ಇದ್ದೇವೆ, ನಾವು ಇನ್ನೊಂದು ಧರ್ಮವನ್ನು ಚೇಷ್ಟೆ ಮಾಡಬೇಕು ಅಂತ ಇಲ್ಲ. ಮತ್ತೆಲ್ಲ ಧರ್ಮದವರು ಅವರ ಹಿರಿಯರು ಪೂರ್ವಕಾಲದಲ್ಲಿ ಯಾವ ರೀತಿಯಲ್ಲಿ ಅನುಸರಿಸಿಕೊಂಡು ಬಂದರೋ ಅದನ್ನು ಇವತ್ತೂ ಅನುಸರಿಸ್ತಾ ಇದ್ದಾರೆ, ನಾವು ಮಾಡ್ತಾ ಇಲ್ಲ. ಹಾಗಾಗಿ ಈ ಒಂದು ಮಠ ಕೇವಲ ಸುಳ್ಯಕ್ಕಲ್ಲ, ಇದು ದಕ್ಷಿಣ ಕನ್ನಡಕ್ಕೆ ಒಂದು ಮಾದರಿ ಅಂತ ಹೇಳ್ಬೋದು. ಯಾಕೆಂತ ಹೇಳಿದ್ರೆ ಸುಂದರವಾದ ತಾಣದಲ್ಲಿ ಇದನ್ನು ನಿರ್ಮಿಸಿದ್ದೀರಿ. ಸಣ್ಣ ಮಕ್ಕಳಿಗೆ ಇಲ್ಲಿ ವೇದಶಾಸ್ತ್ರ ಕಲಿಯುವಂತಹ ಆ ಒಂದು ಉಪಸ್ಥಿತಿಯನ್ನು ನೀವು ಮುಂದಕ್ಕೆ ಮಾಡಿ. ಹಾಗೆ ಈ ವರ್ಷ ಹೇಗೆ ನೀವು ಗುರು ರಾಘವೇಂದ್ರ ಅನುಗ್ರಹ ಪ್ರಶಸ್ತಿಯನ್ನು ಯಾರಿಗೆ ಕೊಡಬೇಕು ಅಂತ ಹೇಳುವಂಥದ್ದನ್ನು ಸೆಲೆಕ್ಟ್ ಮಾಡಿದ್ರೆ, ಇನ್ನು ಮುಂದಕ್ಕೂ ಇದೇ ತರ ಯಾರಿಗೆ ಕೊಡಬೇಕು ಅಂತ ಹೇಳುವಂಥದ್ದನ್ನು ಒಳ್ಳೆದಾಗಿ ಸೆಲೆಕ್ಟ್ ಮಾಡಿ ಹತ್ತು ಜನ ಹೇಳುವಂತೆ ಇವರಿಗೆ ಕೊಟ್ಟದ್ದು ಸರಿಯಾಗಿದೆ ಅಂತ ಹೇಳುವಾಗೆ. ಯಾಕೆಂತ ಹೇಳಿದ್ರೆ ಪದ್ಮಶ್ರೀ ಕೊಡುವಾಗ ತುಂಬಾ ಅದಕ್ಕೆ ಎಂಕ್ವೈರಿಗಳು ಬರ್ತವೆ, ಆ ಅದರ ಮೇಲೆ ಪದ್ಮಶ್ರೀ ಕೊಡುದು. ಯಾಕಂದ್ರೆ ಯಾರಿಗೆ ಹೇಳಬಾರ್ದು, ಅಯ್ಯೋ ಈ ಹುಡುಗನಿಗೆ ಅಥವಾ ಮಾರಾಮಾರಿ ಮಾಡುವನಿಗೆ ಪದ್ಮಶ್ರೀ ಕೊಟ್ಟರಲ್ಲ ಅಂತ ಹೇಳಬಾರದು ಅಂತ ಹೇಳಿ ಇವತ್ತು ಮಂಚದಲ್ಲಿ ಒಬ್ಬರಿದ್ದಾರೆ ನೋಡಿ, ಭಾರದ್ವಾಜ ಅವರು. ಅವರು ಮಾಡಿದಂಥ ಸಾಧನೆಗೆ ಅವರಿಗೆ ಪದ್ಮಶ್ರೀ ಸಿಕ್ಕಿದೆ. ಅದು ಇಡೀ ಸುಳ್ಯಕ್ಕಿರುವಂತಹ ಗೌರವ, ಕರ್ನಾಟಕ ರಾಜ್ಯಕ್ಕಿರುವಂತಹ ಗೌರವ, ನಮ್ಮ ದೇಶಕ್ಕಿರುವಂತಹ ಗೌರವ. ಇದೇ ರೀತಿ ಹಲವಾರು ಜನರಿದ್ದಾರೆ, ಪ್ರಕೃತಿಗೆ ಕೆಲಸ ಮಾಡುವವರು ತುಂಬಾ ಜನ ಇದ್ದಾರೆ. ಜಾತಿ ಮತ ಭೇದವನ್ನೆಲ್ಲ ಮರೆತುಕೊಂಡು ಪ್ರಕೃತಿಗೋಸ್ಕರ ಕೆಲಸ ಮಾಡುವವರಿದ್ದಾರೆ. ನಾನು ಪ್ರತಿ ವರ್ಷ ನವರಾತ್ರಿಯ ಉತ್ಸವ ಮಾಡುವಂತಹ ಸಮಯದಲ್ಲಿ ಒಬ್ಬರು ಮುಸ್ಲಿಂ ಧರ್ಮದವರು ಭಜನೆ ಮಾಡ್ಲಿಕ್ಕೆ ಬರ್ತಾರೆ. ಪ್ರಥಮ ವರ್ಷ ಬರುವಾಗ ಅವರಿಗೆ ಹೆದರಿಕೆ ಆಯಿತು, ನಾನು ಮಾಡ್ಬೋದು ಇಲ್ವೋ ಅಂತ ಕೇಳುವ ಅಂತ ಹೇಳಿ. ನಾನು ಹೇಳಿದೆ, ನನಗೆ ಯಾವ ಧರ್ಮವೇ ಇರಲಿ, ಯಾವ ಜಾತಿಯವರೇ ಇರಲಿ, ಯಾವ ಭಾಷೆಯವರೇ ಇರಲಿ, ಹಾಗಾಗಿ ನೀನು ಬಂದು ಇಲ್ಲಿ ಭಜನೆಯನ್ನು ಮಾಡಬಹುದು, ಏನು ತೊಂದರೆ ಇಲ್ಲ. ಅದೇ ರೀತಿ ನೀವು ಗುಜರಾತಿನಲ್ಲಿ ನನ್ನ ಫ್ಯಾಕ್ಟ್ರಿಗೆ ಬಂದರೆ ಸಾವಿರದಿಂದ ಜನ ಜಾಸ್ತಿ ಕೆಲಸ ಮಾಡ್ತಾ ಇದ್ದಾರೆ. ನನ್ನ ಫ್ಯಾಕ್ಟ್ರಿಯಲ್ಲಿ, ಆಫೀಸಿನಲ್ಲಿ ನಾರ್ತ್ ಈಸ್ಟ್ ಭಾಗದಲ್ಲಿ ಉರಿತಾ ಇರೋದೊಂದು ದೀಪ ಮಾತ್ರ, ಅಲ್ಲಿ ಯಾವ ಫೋಟೋ ಇಲ್ಲ, ವಿಗ್ರಹವೂ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಎಲ್ಲ ಜಾತಿಯವರು, ಎಲ್ಲ ಧರ್ಮದವರು ಆ ದೀಪವನ್ನು ನೋಡುವುದು, ಅದು ಪ್ರಕಾಶ, ಅಂಧಕಾರವನ್ನು ರೂಢ ಮಾಡುವಂತ ಪ್ರಕಾಶ ಮಾತ್ರ ಅಲ್ಲ.
ಶುಕ್ರವಾರ ದಿನ ಪಳ್ಳಿಗೆ ಹೋಗ್ಲಿಕ್ಕೆ ಆಗ್ಲಿಲ್ಲ ಅಂತಂದ್ರೆ ಕೆಲಸ ಮಾಡುವವರಲ್ಲಿ ಎಲ್ಲ ಧರ್ಮದವರು ಇದ್ದಾರೆ, ಅವರಿಗೂ ಅನುಕೂಲ ಮಾಡಿಕೊಟ್ಟಿದ್ದೇನೆ. ನನ್ನ ಆಫೀಸಿನಲ್ಲಿ ಒಳಗಡೆ ನೀವು ನಮಾಜ್ ಮಾಡಬಹುದು, ಇವಾಗಲೂ ಮಾಡ್ತಾ ಇದ್ದಾರೆ. ನೀವು ಬಂದ್ರೆ ಅದನ್ನು ಕಾಣ್ಬೋದು. ಯಾಕೆಂತ ಹೇಳಿದ್ರೆ ಏಕೋ ಧರ್ಮ ಮಾನವ ಧರ್ಮ ಅಂತ, ಮನುಷ್ಯ ಧರ್ಮದಿಂದ ದೊಡ್ಡ ಬೇರೆ ಧರ್ಮ ಇಲ್ಲ. ಹಾಗಿರುವಾಗ ನಿಮಗೆಲ್ಲ ಕರ್ಮಭೂಮಿಯಲ್ಲಿ ನೀವು ಕೆಲಸ ಮಾಡ್ತಾ ಇದ್ದೀರಿ, ಕೆಲಸ ಮಾಡಿ ದುಡಿದು ನೀವು ತಿನ್ನಿ, ನಿಮ್ಮ ಧರ್ಮವನ್ನು ನೀವು ಪರಿಪಾಲಿಸಿ. ನಾನು ನನ್ನ ಧರ್ಮವನ್ನು ಪರಿಪಾಲಿಸ್ತಾ ಅಂದರೆ ನೀನು ನಿನ್ನ ಧರ್ಮವನ್ನು ಪರಿಪಾಲಿಸು, ಅದಕ್ಕೆ ಬೇಕಾದಂತ ಅನುಕೂಲತೆಯು ನಿನಗೆ ಕೊಡ್ತಾ ಇದ್ದಾನೆ ಅಂತ ಹೇಳುವಂತ. ಹಾಗಿರುವಾಗ ಮನುಷ್ಯತ್ವವನ್ನು ಇಟ್ಟುಕೊಂಡು ನಾವು ಪ್ರಕೃತಿಯ ಜೀವಿಗಳನ್ನು ನಾವು ಸಂರಕ್ಷಿಸ್ತಾ ನಾವು ಜೀವಿಸಿದ್ರೆ ನಮಗೆ ಪ್ರಕೃತಿ ವಿಕೋಪದ ಆತಂಕ ಬೇಕು ಅಂತ ಇಲ್ಲ. ಯಾಕಂತ ಹೇಳಿದ್ರೆ ವಸುದೈವ ಕುಟುಂಬಕಂ ಅಂತ ಹೇಳೋದು, ಎಲ್ಲ ಜೀವರಾಶಿಗಳು ನಾವೆಲ್ಲ ಒಂದು ಪರಿವಾರ, ಒಂದು ಕುಟುಂಬ. ಹೀಗೆ ನಾವು ಜೀವಿಸಿದ್ರೆ ಪ್ರಕೃತಿ ವಿಕೋಪ ಇರ್ಲಿಕ್ಕಿಲ್ಲ. ಮುಂದಕ್ಕೆ ಕುಡಿಯೋ ನೀರಿನ ಸಮಸ್ಯೆ ಇದೆ, ಗಾಳಿಗಿರುವಂತಹ ಸಮಸ್ಯೆ ಇರಬಹುದು, ಜಲಪ್ರಳಯ ಬರಬಹುದು, ಸರ್ವನಾಶ ಆಗಬಹುದು. ಹಾಗಿರುವಾಗ ತುಂಬಾ ಜಾಗೃತಿಯಿಂದ ಇರಬೇಕಾದಂತಹ ಅವಶ್ಯಕತೆ ಇದೆ. ಹಾಗೆ ನಾವೆಲ್ಲರೂ ವೃಕ್ಷ ರಕ್ಷಣೆ, ಪ್ರಕೃತಿ ರಕ್ಷಣೆ ಮಾಡುವವರಾಗಿ ಜೀವಿಸುವ ಗುರುವ ಅನುಗ್ರಹ ಇವತ್ತು ಸಿಕ್ಕಿದ್ದಕ್ಕೆ ತುಂಬಾ ಸಂತೋಷ ಆಗಿದೆ. ನಿಮಗೆಲ್ಲರಿಗೂ ಅದಕ್ಕೆ ಧನ್ಯವಾದಗಳು ಅಂತ ಹೇಳುತ್ತಾ ನನ್ನ ಮಾತಿಗೆ ಇಲ್ಲಿ ಕೊನೆಯನ್ನು ಕೊಡ್ತಾ, ವೃಕ್ಷೋ ರಕ್ಷತಿ ರಕ್ಷಿತ, ವೃಕ್ಷೋ ರಕ್ಷತಿ ರಕ್ಷಿತ, ವೃಕ್ಷೋ ರಕ್ಷತಿ ರಕ್ಷಿತ. ಜೈ ಹಿಂದ್, ಜೈ ಭಾರತ್.